ಸದಸ್ಯರೊಬ್ಬರ ನಿಕಟ ಕುಟುಂಬದಲ್ಲಿ ತುರ್ತು ಪರಿಸ್ಥಿತಿ ಉಂಟಾಗಿದ್ದು ಅವರ ಅವಶ್ಯಕತೆ ಬಿಗ್ ಬಾಸ್ ಮನೆಗಿಂತ ಕುಟುಂಬದವರಿಗೆ ಹೆಚ್ಚು ಅಗತ್ಯವಿದೆ. ಗೋಲ್ಡ್ ಸುರೇಶ್, ಹೆಚ್ಚು ತಡ ಮಾಡದೆ ನಿಮ್ಮ ವಸ್ತುಗಳನ್ನು ಪ್ಯಾಕ್ ಮಾಡಿ ಬಿಗ್ ಬಾಸ್ ಮನೆಯಿಂದ ಕೂಡಲೇ ಹೊರಡಬೇಕಿದೆ.
ತಾಯಿ ಒಳ್ಳೇದ್ ಮಾಡುತ್ತೆ, ಹೋಗ್ ಮನೆ, ಏನೂ ಆಗಿರಲ್ಲ.
ಹೆಂಗೆ ಬಂದೆ ಹಂಗೆ ಹೋಗ್ತೀನಿ.
Bigg Boss Kannada season 11 ಅಂತಿಮ ವಾರಗಳತ್ತ ಸಾಗುತ್ತಿದ್ದು, ಶೋ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡೆದುಕೊಳ್ತಿದೆ. ಈ ಸೀಸನ್ನ ವಿಜೇತ ಸ್ಪರ್ಧಿಯಾಗಿ ಗುರುತಿಸಿಕೊಂಡಿದ್ದ ತ್ರಿವಿಕ್ರಮ್ ಈ ವಾರ ಎಲಿಮಿನೇಟ್ ಆಗಿದ್ದಾರೆ ಎಂದು ಕಳೆದ ಸಂಚಿಕೆಯಲ್ಲಿ ತೋರಿಸಲಾಗಿದೆ. ಆದ್ರೆ ಇದೊಂದು ಪ್ರ್ಯಾಂಕ್ ಎನ್ನುವುದು ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತಿದ್ದು, ಈ ಬಗ್ಗೆ ಈವರೆಗೂ ಯಾವುದೇ ಸ್ಪಷ್ಟನೆ ಸಿಕ್ಕಿಲ್ಲ. ಈ ನಡುವೆ ಕಳೆದ ವಾರ ವೈಯಕ್ತಿಕ ಅನಿವಾರ್ಯ ಕಾರಣದಿಂದ ಮನೆಯಿಂದ ಹೊರ ಹೋಗಿದ್ದ ಗೋಲ್ಡ್ ಸುರೇಶ್ ಮತ್ತೆ ಬಿಗ್ ಬಾಸ್ ವೇದಿಕೆ ಮೇಲೆ ಕಾಣಿಸಿಕೊಂಡ್ರು. ಈ ವೇಳೆ ಕಳೆದ ಒಂದು ವಾರದಿಂದ ಗೊಂದಲ ಸೃಷ್ಟಿಸಿದ್ದ ಗೋಲ್ಡ್ ಸುರೇಶ್ ಹೊರ ಬಂದಿದ್ಯಾಕೆ ಎನ್ನುವ ಪ್ರಶ್ನೆಗೆ ಸ್ಪಷ್ಟ ಉತ್ತರ ಸಿಕ್ಕಿದೆ. ಗೋಲ್ಡ್ ಸುರೇಶ್ ಏಕಾಏಕಿ ಬಿಗ್ ಬಾಸ್ ಮನೆಯಿಂದ ಹೊರಬರ್ತಿದ್ದಂತೆ ಅನೇಕ ಗೊಂದಲಗಳು ಸೃಷ್ಟಿಯಾದವು. ಮೊದಲು ಸುರೇಶ್ ತಂದೆಗೆ ಹುಷಾರಿಲ್ಲ ಎನ್ನುವ ಸುದ್ದಿ ಎಲ್ಲೆಡೆ ಹರಿದಾಡಿತ್ತು. ಬಳಿಕ ಅವರ ತಂದೆಯೇ ಈ ಗಾಳಿ ಸುದ್ದಿಗೆ ವಿಡಿಯೋ ಮೂಲಕ ಸ್ಪಷ್ಟನೆ ಕೊಟ್ರು. ಇನ್ನು ತದನಂತರ ಮಗಳಿಗೆ ಹುಷಾರಿಲ್ಲ, ಪತ್ನಿಗೆ ಹುಷಾರಿಲ್ಲ, ಹೀಗೆ ಅನೇಕ ಸುದ್ದಿಗಳು ಮೊದಲು ಕೇಳಿಬಂದ್ವು. ಕೊನೆಗೆ ಅದ್ಯಾವುದು ಅಲ್ಲ ಎಂದು ತಿಳಿದು ಬಂದ ಮೇಲೆ ಬಿಗ್ ಬಾಸ್ ತಂಡವೇ ಎಲಿಮಿನೇಷನ್ ಬದಲಿಗೆ ನೇರವಾಗಿ ಕಳುಹಿಸಿದೆ ಎನ್ನುವ ಆರೋಪ ಕೇಳಿಬಂದಿತ್ತು. ಇನ್ನು ಅಂತಿಮ ದಿನಗಳು ಬರ್ತಿದ್ದಂತೆ ಎಲಿಮಿನೇಷನ್ ಮಾಡಲಾಗದೆ ಬಿಗ್ ಬಾಸ್ ತಂಡವೇ ಈ ರೀತಿ ಕಾರಣಗಳನ್ನ ಸೃಷ್ಟಿಸಿ ಕಳುಹಿಸಿದೆ ಎನ್ನುವ ಆರೋಪಗಳು ಕೂಡ ಜೋರಾಗಿತ್ತು. ಈ ಎಲ್ಲಾ ಆರೋಪ ಹಾಗೂ ಪ್ರಶ್ನೆಗಳಿಗೆ ನಿನ್ನೆಯ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಬಹಳ ಸ್ಪಷ್ಟವಾಗಿ ಉತ್ತರ ಕೊಟ್ಟಿದ್ದಾರೆ. Super Sunday with Badshah Sudeep ಸಂಚಿಕೆಯಲ್ಲಿ ಮಾತನಾಡಿದ ಕಿಚ್ಚ, ಹೋದ ವಾರ ಗೋಲ್ಡ್ ಸುರೇಶ್ ಅವರು ಕಾರಣಾಂತರಗಳಿಂದ ಮನೆಗೆ ಹೋದ್ರು. ಅದಾದ ಮೇಲೆ ಅನೇಕ ಅಂತೆ ಕಂತೆಗಳು ಶುರುವಾಯ್ತು. ತಂದೆ ಅವರಿಗೆ ಏನಾದ್ರೂ ಆಯ್ತಾ, ಇನ್ನೊಬ್ಬರಿಗೇನಾದ್ರೂ ಆಯ್ತಾ? ಹೋ, ಯಾರಿಗೂ ಏನೂ ಆಗಿಲ್ಲ. ಹಾಗಿದ್ಮೇಲೆ ಸುರೇಶ್ ಅವರನ್ನ ಬಿಗ್ ಬಾಸ್ ಮನೆಯಿಂದ ಯಾಕೆ ಕರೆಸಿದ್ರು? ಸುರೇಶ್ ಅವರನ್ನ ಕಳಿಸಬಾರ್ದಿತ್ತು, ನಾವೇನೋ ಛತ್ರಿ ಕೆಲಸ ಮಾಡಿದ್ವಿ, ಆ ರೀತಿ ಏನೂ ಇಲ್ಲ. ಆ ಸಮಯದಲ್ಲಿ ಸುರೇಶ್ ಅವರನ್ನ ಕಳುಹಿಸಿಕೊಟ್ಟಿರ್ಲಿಲ್ಲ ಅಂದ್ರೆ ಅವರ ವ್ಯವಹಾರ ಸಂಪೂರ್ಣವಾಗಿ ನೆಲಸಮವಾಗ್ತಿತ್ತು. ಹೀಗಾಗಿ ಶೋಗಿಂತ ಅದು ಬಹಳ ಮುಖ್ಯವಾಯ್ತು. ಯಾಕಂದ್ರೆ ಅವರು ಯಾರನ್ನ ನಂಬಿಕೊಂಡು ವ್ಯವಹಾರ ಬಿಟ್ಟು ಬಂದಿದ್ರೋ ಅವರೆಲ್ಲರೂ ಮೋಸ ಮಾಡಿ ಎಲ್ಲಾ ವ್ಯವಹಾರವನ್ನ ಹಾಳು ಮಾಡಿದ್ರು. ಆ ಸರಿಯಾದ ಸಮಯಕ್ಕೆ ಅವರು ಹೋಗಿರ್ಲಿಲ್ಲ ಅಂದ್ರೆ ಬಹುಶಃ ಅವರ ಮೈ ಮೇಲಿದ್ದ ಒಡವೆಗಳನ್ನ ಸಹ ಮಾರಿಕೊಳ್ಬೇಕಾದ ಪರಿಸ್ಥಿತಿ ಬಂದಿರೋದೇನೋ. ಆ ಕಾರಣಕ್ಕೆ ಕಳುಹಿಸಿಕೊಟ್ಟಿರೋದು ಬಿಟ್ರೆ ಬೇರೆ ಏನೂ ಇಲ್ಲ ಅಂತ ಕಿಚ್ಚ ಸುದೀಪ್ ಸ್ಪಷ್ಟನೆ ನೀಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.